ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ಟಿಪ್ಸ್ ಬಂದು ಮನಿ ಸೇವಿಂಗ್ ಟಿಪ್ಸ್ ಜೊತೆಗೆ ಮೋಟಿವೇಶನ್ ವಿಡಿಯೋ ಅಂತಲೇ ಹೇಳ್ಬೋದು. ನಾವು ಮಹಿಳೆಯರು ಮಾಡುವಂಥ ಕೆಲವೊಂದು ತಪ್ಪುಗಳಿಂದಲೇ ನಾವು ತುಂಬ ಹಿಂದೆ ಉಳಿದು ಬಿಡ್ತೀವಿ ಅಂತಲೇ ಹೇಳ್ಬೋದು. ಏನು ಗೊತ್ತಾ, ಪಾಪ ಗಂಡ ತುಂಬಾ ಕಷ್ಟಪಡ್ತಾರೆ. ಅಂದರೆ ಒಂದೊಂದು ರೂಪಾಯಿನೂ ಕೂಡ ಯೋಚನೆ ಮಾಡಿ ಖರ್ಚು ಮಾಡ್ತಾರೆ. ಮತ್ತು ಹೊರಗಡೆ ಹೋಗಿ ಒಂದು ಟೀ ಕುಡಿಲಿಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಅಯ್ಯೋ, ತಿಂಗಳು ತೂಗ್ಸೋದು ಹೇಗೆ, ಇಷ್ಟು ಸಂಬಳದಲ್ಲಿ ತುಂಬಿದ ಕುಟುಂಬ ಆಗಿರ್ಬೋದು, ಮಕ್ಕಳು ಫೀಸು, ಬಾಡಿಗೆ ಮನೆಯಲ್ಲಿದ್ದರೆ ಬಾಡಿಗೆ ಮನೆ, ಅದು ಇದು ಎಲ್ಲನೂ ಹೇಗೆ ನಿಭಾಯಿಸೋದು ಅಂತ ಅಂದ್ಬಿಟ್ಟು ಅವರು ಎಷ್ಟು ಯೋಚನೆ ಮಾಡಿ ಖರ್ಚು ಮಾಡ್ತಾ ಇರ್ತಾರೆ. ಆದರೆ ನಾವು ಹೆಂಗಸರುಗಳು ಕೂಡ ನಾವು ಅವರಿಗೆ ಅಷ್ಟೇ ಸಪೋರ್ಟ್ ಮಾಡಬೇಕು. ಕೆಲವೊಬ್ಬರು ಹೇಗೆ ಅಂತ ಅಂದರೆ, ಅವರು ಇಷ್ಟು ಅಂತ ಹಣ ಕೊಟ್ಟಿರ್ತಾರೆ. ಏಕೆಂದರೆ ಇಷ್ಟರಲ್ಲಿ ನೀನು ತರಕಾರಿ ಮಾರ್ಕೆಟ್ ಆಗಿರ್ಬೋದು, ಹಾಲು, ಹಣ್ಣು ಮತ್ತು ಇನ್ನು ರೇಷನು ಎಲ್ಲನೂ ಕೂಡ ನೀನು ಇಷ್ಟೂನಲ್ಲಿ ನೋಡ್ಕೊ ಅಂತ ನಮಗೊಂದಿಷ್ಟು ಅಂತ ಹಣ ಕೊಡ್ತಾರೆ. ಮತ್ತು ಇನ್ನು ಲೈಟ್ ಬಿಲ್ ಇರ್ಬೋದು, ಮಕ್ಕಳು ಫೀಸು ಅದೆಲ್ಲನೂ ಅವ್ರು ನೋಡ್ಕೋತಾರೆ. ಇನ್ನು ಅದಲ್ದಲೇ ಕೂಡ ತುಂಬ ಖರ್ಚುಗಳಿರುತ್ತೆ. ಇನ್ನು ಬೇರೆ ಬೇರೆದಕ್ಕೆ ಹಣ ಕಟ್ಟೋದಿರುತ್ತೆ. ಏನಾದರೂ ಲೋನ್ ಮಾಡಿಸಿದ್ರೆ ಲೋನ್ಗಿರ್ಬೋದು, ಮತ್ತು ಪಾಲಿಸಿಗಳು ಮಾಡಿಸಿದ್ರೆ ಅದಿರ್ಬೋದು, ಅದು ಇದು ಅಂತ ಒಂದು ನೋಡಿ, ಒಂದು ಸಂಸಾರ ಅಂದಮೇಲೆ ಈ ಈ ರೀತಿ ಖರ್ಚುಗಳು ಇದ್ದೇ ಇರುತ್ತೆ. ಅದೆಲ್ಲನೂ ಕೂಡ ಅವ್ರು ನೋಡ್ಕೋತಾ ಇರ್ತಾರೆ. ಆದರೆ ನಮ್ಮ ಹೆಣ್ಮಕ್ಳುಗಳು ಏನು ಗೊತ್ತಾ, ಅವ್ರು ಅಂದರೆ ಗಂಡ ಎಷ್ಟು ಕಷ್ಟಪಟ್ಟು ದುಡಿತಾರೆ ಮತ್ತು ಅವರು ಎಷ್ಟು ಲೆಕ್ಕಾಚಾರದಲ್ಲಿ ಖರ್ಚು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ನಾವು ಹೇಳ್ತೀವಿ, ಅಯ್ಯೋ ಏನಪ್ಪ ಇವರು ತುಂಬಾ ಕಂಜೂಸ್ ಮಾಡ್ತಾರೆ, ಸಾಕಾಗೋಗಿದೆ, ಇವ್ರಿಗೆ ಕಂಜೂಸ್ ನೋಡಲಿಕ್ಕಾಗಲ್ಲ, ಹಾಗೆಲ್ಲ ಹೇಳ್ತಾರೆ. ಹಾಗೆಲ್ಲ ಹೇಳ್ತೀವಿ ಕೂಡ ತುಂಬ ಜನ ಹೆಣ್ಮಕ್ಳುಗಳ ಬಾಯಲ್ಲಿ, ಇವರು ಎಷ್ಟು ಇದು ಮಾಡ್ತಾರಪ್ಪ ನನ್ನ ಗಂಡ, ಒಂದು ಸ್ವಲ್ಪ ಖರ್ಚು ಮಾಡಲಿಕ್ಕಾಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಲೆಕ್ಕ ಮಾಡಿ ಲೆಕ್ಕ ಮಾಡಿ ನಮಗೆ ಹಣ ಕೊಡ್ತಾರೆ ಅಂತ ಹೇಳ್ತಾರೆ. ಆದರೆ ನಾವು ಅವ್ರ ಭಾವನೆಗಳಿಗೆ ನಾವು ಬೆಲೆ ಕೊಡೋದೇ ಇಲ್ಲ. ಅದನ್ನು ಮಾಡೋದಕ್ಕಿಂತ ನೀವು ಕೂಡ ಅವರಿಗೆ ಸಪೋರ್ಟ್ ಮಾಡಿ. ನೀವೇನು ಅಂದ್ಕೊಳ್ಳಿ ಅಂದರೆ, ನಿಮಗೆ ಕೊಟ್ಟಿರುವಂಥ ತಿಂಗಳು ಖರ್ಚಿನ ದುಡ್ಡಲ್ಲಿ ಸ್ವಲ್ಪ ನೀವು ಕೂಡ ನೋಡಿ ಮಾಡಿ ಖರ್ಚು ಮಾಡಿ, ಅದರಲ್ಲೇ ಸ್ವಲ್ಪ ಉಳಿಸ್ಬಿಟ್ಟು ಅದನ್ನೇ ನೀವು ನಿಮ್ಮ ಯಜಮಾನರಿಗೆ ನೋಡಿ, ಇಷ್ಟು ಈ ತಿಂಗಳಲ್ಲಿ ಇಷ್ಟು ಉಳಿದಿದೆ, ಅಥವಾ ಏನಾದರೂ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬಂತು ಅಂತ ಅಂದಾಗ ಅವರಿಗೆ ನೀವು ಕೊಡೋದ್ರಿಂದ ನಿಮ್ಮ ಮೇಲಿರೋ ಪ್ರೀತಿ ಅವರಿಗೆ ಇನ್ನೂ ಹೆಚ್ಚಾಗುತ್ತೆ. ಜೊತೆಗೆ ನಾವು ದುಡ್ಡನ್ನು ಕೂಡ ಸೇವ್ ಮಾಡ್ಬೋದು. ದುಡ್ಡು ಗಂಡ ಹೆಂಡತಿ ಇಬ್ಬರು ಕೂಡ ಸೇರಿ ಹಣ ಉಳಿಸಿದ್ರೆ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ. ಏಕೆಂದರೆ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಏಕೆಂದರೆ ಈಗ ಗಂಡ ತುಂಬ ಕಂಜೂಸ್ ಮಾಡ್ಕೊಂಡು ಹಣ ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಹೆಂಗಸ್ರುಗಳು ವೇಸ್ಟೇಜಾಗಿ ಖರ್ಚು ಮಾಡ್ತಾರೆ. ಮತ್ತು ಕೆಲವೊಬ್ಬರು ಗಂಡಸ್ರುಗಳು ಏನು ಗೊತ್ತಾ, ಅವರು ಎಷ್ಟು ಕಂಜೂಸಾಗಿರ್ತಾರೆ ಅಂದರೆ ಪಾಪ ಅವರಿಗೆ 1 ರೂಪಾಯಿ ಖರ್ಚು ಮಾಡ್ಕೊಳ್ಳೋಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾರೆ. ಅವ್ರಿಗೊಂದು ಬಟ್ಟೆ ಶಾಪಿಂಗ್ ಆಗಿರ್ಬೋದು, ಒಳ್ಳೆ ಒಂದು ಮೊಬೈಲ್ನೂ ಕೂಡ ಯೂಸ್ ಮಾಡೋದಿಲ್ಲ, ಒಂದು ಹೋಟೆಲ್ಗೆ ಹೋಗಿ ತಿನ್ನಲಿಕ್ಕೂ ಕೂಡ ಕಂಜೂಸ್ ಮಾಡ್ತಾರೆ, ಮನೆಗೇ ಬಂದು ಊಟ ಮಾಡ್ತಾರೆ. ಅವ್ರಿಗೆ ಅಂತ ಅವ್ರು ಖರ್ಚು ಮಾಡ್ಕೊಳ್ಳೋದಿಲ್ಲ. ಆದರೆ ಹೆಂಡ್ತಿಗೆ ಬಟ್ಟೆ ಆಗಿರ್ಬೋದು, ಹೆಂಡ್ತಿ ಬರ್ತಡೇಗಳಾಗಿರ್ಬೋದು, ಹೆಂಡ್ತಿಗೆ ಏನಾದರೂ ಕೊಡಿಸೋದಾಗಿರ್ಬೋದು, ಅದಕ್ಕೆಲ್ಲ ಬಿಂದಾಸಾಗಿ ಖರ್ಚು ಮಾಡ್ತಾರೆ. ಅಂದರೆ ಪಾಪ ಅವರು ಅಂದರೆ ಈಗ ಮದುವೆಯಾಗಿ 2-3 ವರ್ಷ ಆಗಿರ್ತದೆ, 5-6 ವರ್ಷ, ಅವ್ರು ತೋರಿಸ್ಕೊಳ್ಳಿಕ್ಕೆ ಇಷ್ಟನೇ ಪಡೋದಿಲ್ಲ ಪಾಪ. ಅಂದರೆ ನಾವು ಪಡೋವಂಥ ಕಷ್ಟಕ್ಕೆ ನನ್ನ ಹೆಂಡ್ತಿ ಇದಾಗಬಾರ್ದು ಅಂತ. ಮತ್ತು ಇನ್ನೊಂದು ಸಂಸಾರಗಳಲ್ಲಿ ಹೇಗೆ ಗೊತ್ತಾ, ಗಂಡ ಏನಾದರೂ ಹೊರ ರಾಜ್ಯಗಳಲ್ಲಿ ಬೇರೆ ಊರುಗಳಲ್ಲಿ ದುಡಿತಾ ಇದ್ದಾರೆ, ಹೆಂಡ್ತಿ ಅಮ್ಮನ ಮನೆ ಇದ್ದಾರೆ ಅಥವಾ ಗಂಡನ ಮನೆಯಲ್ಲೇ ಇದ್ದಾರೆ ಅಂದಾಗ ಅವರು ಹೊರಗಡೆ ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಅಂತ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ನಾವು ಹಳ್ಳಿನಲ್ಲಿ ಇರ್ತೀವಿ ಅಥವಾ ಅಮ್ಮನ ಮನೆಯೋ ಗಂಡನ ಮನೆಯಲ್ಲಿ ಇರ್ತೀವಲ್ವ, ಅವ್ರು ಯಾವಾಗಲೂ ಒಮ್ಮೆ ತಿಂಗ್ಳಿಗೊಮ್ಮೆ 15 ದಿವಸಕ್ಕೊಮ್ಮೆ ಬಂದಾಗ ಅವ್ರು ದುಡ್ಕೊಂಡು ಬಂದಿರೋ ದುಡ್ಡು ಮಾತ್ರ ಕಾಣುತ್ತೆ. ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟು ದುಡ್ದಿದ್ದಾರೆ, ಅವ್ರು ಎಷ್ಟು ಕಂಜೂಸ್ ಮಾಡ್ಕೊಂಡು ಪಾಪ ಅವರು ಹೋಟ್ಲಲ್ಲಿ ತಿಂದರೆ ಹೋಗುತ್ತಲ್ಲ, ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ಹೋಗುತ್ತಲ್ಲ ಅಂದ್ಕೊಂಡೆಲ್ಲ ಜಮಾ ಮಾಡಿ ಇಟ್ಕೊಂಡಿರ್ತಾರೆ. ಅಂದರೆ ತೊಗೊಂಡು ಬಂದಿರ್ತಾರೆ ದುಡ್ಡನ್ನ. ಅಂದರೆ ನಮಗೆ ಅಂದರೆ ಈಗ ಸ್ವಲ್ಪ ದಿನ ಆದಮೇಲೆ ಅವ್ರು ಬಂದಾಗ ನಾವು ನಮ್ಗೆ ಅದನ್ನು ಅಂದರೆ ನಾವು ಆ ಭಾವನೆಗಳಿಗೆ ನಾವು ಬೆಲೆ ಕೊಡೋದಿಲ್ಲ, ಕೆಲವೊಮ್ಮೆ ನಾವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ತುಂಬಾ ಅಂದರೆ ಆಡಂಬರವಾಗಿ ಖರ್ಚು ಮಾಡಿಬಿಡ್ತೀವಿ. ನಾನು ಅದೇ ಹೇಳೋದು ಪ್ರತಿಯೊಬ್ಬರು ಹೆಂಗಸ್ರಿಗೆ ನಾನು ಅದೇ ಹೇಳುವಂಥದ್ದು, ಗಂಡ ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಅವರಿಗೆ ಕೈ ಜೋಡಿಸಿ, ಅವರ ಪ್ರತಿಯೊಂದು ಕಷ್ಟದಲ್ಲೂ ಕೂಡ ನೀವು ಭಾಗಿಯಾಗಿ, ಮತ್ತು ನೀವು ಕೇಳಿ ಅವ್ರ ಹತ್ರ ಕೂತ್ಕೊಂಡು ಹೇಗೆ ಏನು ಎಂತು ಅಂತ, ಆವಾಗ ಅವರು ಓಪನ್ ಆಗಿ ನಿಮ್ಮ ಹತ್ರನೂ ಕೂಡ ಹೇಳ್ಕೊತಾರೆ. ಇದರಿಂದ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ. ಈ ಥರ ಕೇಳಿ ನೀವು ಅವ್ರನ್ನ ವಿಚಾರಿಸೋದ್ರಿಂದ ನಿಮ್ಮ ಮೇಲಿರುವಂಥ ಪ್ರೀತಿ ಗೌರವನೂ ಕೂಡ ಅವರಲ್ಲಿ ಹೆಚ್ಚಾಗುತ್ತೆ. ಜೊತೆಗೆ ನಾವು ದುಡ್ಡನ್ನು ಕೂಡ ಉಳಿಸ್ಬೋದು.